ಸತ್ವ, ರಜಸ್ಸು, ತಮಸ್ಸು. ತಮೋಗುಣದವರು ನಾವು ಯಾರೂ ಇಲ್ಲ ಇಲ್ಲಿ. ರಜೋಗುಣದಲ್ಲಿ ಸ್ವಲ್ಪ ಸ್ವಲ್ಪ ಆವಾಗವಾಗ ಇದ್ದಿರ್ತೀವಿ. ಸತ್ವಗುಣದಲ್ಲಿ ಬರಬೇಕಾದ್ರೆ ನಾವು ಏನು ಮಾಡಬೇಕು? ಅದನ್ನು ನಾವು ಡ್ಯಾಶ್ ಬೋರ್ಡ್, ನಮ್ಮ ಮೀಟ್ರ್ ಒಳಗಡೆ ನಮ್ಮನ್ನು ನಾವೇ ನೋಡಿಕೊಂಡು ನಮ್ಮ ಮೂಡನ್ನು ನಾವು ನೋಡಬೇಕು. One who watches his mood is the greatest of sadhakas. ತನ್ನ ಮನದಾಟಗಳ ತಾನೇ ನೋಡುತ್ತ ನಗುವ, ತನ್ನಳು ತಾನು ಇರುವರವಾದವನು ಭಾವಿಪ, ಚಿನ್ಮಾತ್ರವನು ಬೇರೆ ಬಗೆದು ಜಾನಿಪ ಚತುರ ಧನ್ಯತೆಯ ಕಂಡವನು ಮಂಕುತಿಮ್ಮ. ಚಿನ್ಮಾತ್ರ ಅದನ್ನು ಸಪರೇಟಾಗಿಟ್ಟು ಅಲ್ಲಿ ಹೋಗಿ ನೋಡೋದು, ಅಲ್ಲಿ ಹೋಗಿ ನೋಡೋದು, ಪ್ರಪಂಚ ಅಲ್ಲಿ ಹೋಗಿ ನೋಡೋದು. ನಾನ್ನೂರ ಅರವತ್ತಾರು ಕಗ್ಗ ತಗೊಳ್ಳಿ. ಏನೋ ಒಂದು ಕಗ್ಗ ಓದಬೇಕು ಅಂತಂದೆ. ಒಂದು ಕಗ್ಗ ಮಧ್ಯಾಹ್ನ ಅಲ್ಲಿ ಗಿಡ ಗಿಡ ನೋಡಿಕೊಂಡು ಕಗ್ಗ ತೆಗೆದೆ. ನಾನು ಓದ್ತಾ ಇದ್ದೀನಿ, ಆ ಗಿಡ ನೋಡ್ತಾ ನೋಡ್ತಾ ನಾನು ಹೋಗ್ಬಿಟ್ಟೆ ಆರಾಮಾಗಿ. ಇಲ್ಲ, ಅದನ್ನು ನಿಮಗೂ ಸ್ವಲ್ಪ ಹೇಳ್ತೀನಿ ನೋಡಿ. ನೋಡ್ತಾ ನೋಡ್ತಾ ಆಫು. ನಾನ್ನೂರ ಅರವತ್ತಾರು ತಗೊಳ್ಳಿ. ಅಂದರೆ ಪ್ರಪಂಚ ನಮಗೆ ಸುಖ ಕೊಡುತ್ತೆ, ದುಃಖ ಕೊಡುತ್ತೆ. ಸುಖ ದುಃಖ ಎರಡೂ ಕೊಡುತ್ತೆ ಪ್ರಪಂಚ. ಎರಡಕ್ಕೂ ಏನೋ ಒಂದು ಕಾರಣ, ಸುಖಕ್ಕೊಂದು ಕಾರಣ, ದುಃಖಕ್ಕೊಂದು ಕಾರಣ. ಆದರೆ ನಮ್ಮ ನಿದ್ದೆಯಲ್ಲಿರುವ ಆನಂದಕ್ಕೆ ಅದಕ್ಕೇನು ಕಾರಣ ಇಲ್ಲ. ಅದು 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 ಹೇಗಿರುತ್ತೆ ಅಂತ. ಹಾಂ, ನಾನ್ನೂರ ಅರವತ್ತಾರು ಸಿಗ್ತಾ? ವ್ಯಸನ ಕಾರಣ ಒಂದು, ಹಸನ ಕಾರಣ. ಹಸನ ಅಂದರೆ ಸಂತೋಷ, ವ್ಯಸನ ಅಂದರೆ ದುಃಖ. ದುಃಖಕ್ಕೆ ಕಾರಣ ಒಂದು, ಸಂತೋಷಕ್ಕೆ ಕಾರಣ ಒಂದು, ರಸ ಅಂತ ಒಂದು ರಸ. ವ್ಯಸನಕ್ಕೆ ಕಾರಣ ಒಂದು ರಸ, ಸಂತೋಷಕ್ಕೆ ಕಾರಣ ಒಂದು ರಸ.
ಅದು ಇದು ಇದು ಎರಡು ಇದು ಅದಕ್ಕೆ ಕಂಟಿನ್ಯೂಷನ್ ಇದೆ ಇದು.
ವ್ಯಸನಕ್ಕೆ ಕಾರಣ ಒಂದು ರಸ, ಸಂತೋಷಕ್ಕೆ ಕಾರಣ ಒಂದು ರಸ.
ಹ್ಞೂ ಹ್ಞೂ
ರಸಗಳೀಯೆರಡಕ್ಕಿಂತ ಆಳ ಇನ್ನೊಂದು. ಇದು ಮುಖ್ಯ. ಈ ಎರಡು ರಸಕ್ಕಿಂತ ಆಳವಾಗಿ ನಾನು ಆ ಕಗ್ಗದಲ್ಲಿ ಏನು ಹೇಳಿದೆ?
ಹ್ಞೂ
ಹಿಂದಿನ ಕಗ್ಗದಲ್ಲಿ
ಹ್ಞೂ
ತನ್ನ ಮನದಾಟಗಳ ತಾನೇ ನೋಡುತ್ತ ನಗುವ ತನ್ನೊಳು ತಾನು ಇರುವರಾದವನು ಭಾವಿಪ ಚಿನ್ಮಾತ್ರವನು ಬೇರೆ ಬಗೆದು ಜಾನಿಪ ಚತುರ ಧನ್ಯತೆಯ ಕಂಡವನು. ಇಲ್ಲಿ ಬನ್ನಿ. ವ್ಯಸನ ಕಾರಣ ಒಂದು, ಹಸನ ಕಾರಣ ಒಂದು, ರಸಗಳೀ ಎರಡಕ್ಕಿಂತ ಆಳ ಇನ್ನೊಂದು. ಭೃಶ ವಿಶ್ವ ಜೀವಿತ ಗಭೀರತೆಯ ದರ್ಶನದ ರಸ ಅದ್ಭುತ ಮೌನ.
ಹ್ಞೂ
ಅದ್ಭುತ ಮೌನ.
ಮೌನ ಇದು ಇದು ಒಂದು ರಸನೇ.
ಈ ಎರಡಕ್ಕಿಂತ ಆಳ ಇರೋದು ಏನು ಸರ್ ರಸ ಇದೆ? ಅದ್ಭುತ ಮೌನ ಅದು.
ಹ್ಞೂ ಮೌನನೂ ಒಂದು ಅಲ್ಲಿಗೆ ಅಲ್ವಾ?
ನಾನು ಆ ಗಿಡ ನೋಡಿದ ಹೋಗ್ಬಿಟ್ಟು ಆಫ್ ಆಗಿಬಿಟ್ಟೆ. ಅದ್ಭುತ ಮೌನ ಏನು ಏನು ಮೌನ. ಒಂದು ವೇಳೆ ಒಂದು ಎಕ್ಸಾಂಪಲ್ ಒಂದು ಎಕ್ಸಾಂಪಲ್ ಭೃಶ ವಿಶ್ವಜೀವದ ಜೀವಿತೆಯ, ಅದೇನು ಹೇಳ್ತಾರೆ, ಭೃಶ ಅಂದರೆ ಅತಿಶಯವಾದ, ವಿಶ್ವಜೀವನದ ವಿಶ್ವಜೀವನದ ದರ್ಶ ಏನು ಹೇಳ್ತಾರೆ ನೋಡಿ, ಆ ಸೆಂಟೆನ್ಸ್ ನೋಡಿ. ಭೃಶ ವಿಶ್ವಜೀವದ ಗಭೀರತೆಯ ದರ್ಶನ. ಈ ಗಭೀರತೆಯ ದರ್ಶನ ಹೇಗಾಗುತ್ತೆ? ಗಂಭೀರ, ಗಭೀರತೆ ಗಂಭೀರವಾದ ದರ್ಶನ. ವಿಶ್ವಜೀವನದ ಗಂಭೀರ ದರ್ಶನ ನಿಮ್ಗೆ ಎಲ್ಲಾಗುತ್ತೆ?
ಮೌ ಮೌನದಲ್ಲೇ ಆಗೋದು.
ಎಲ್ಲಾಗುತ್ತೆ? ಪ್ರಾಕ್ಟಿಕಲ್ ಆಗಿ ಹೇಳ್ತೀನಿ ಕೇಳಿ. ಭೂಮಿ ಗೋ ವಿಶ್ವಜೀವನ ಅಂದರೆ ನಮ್ಮ ಗುಂಡು ಭೂಮಿ. ನೀವು ಒಂದು ನೂರು ಮೈಲ್ ಮೇಲ್ಗಡೆ ಇದ್ದೀರಾ, you are there, you are station, ಯಾವುದೋ ಸ್ಯಾಟಲೈಟಲ್ಲಿ ನಿಮಗೆ ಕೂರಿಸಿದ್ದೀರಾ. ನೀವು ಭೂಮಿನ ನೋಡ್ತಾ ಇದ್ದೀರಿ. ಭೂಮಿಲಿ ಜೀವನ ನಡೀತಾ ಇದೆ. ಭೂಮಿಲಿ ಹೇಗೆ ಜೀವನ ನಡೀತಾ ಇದೆ ಗೊತ್ತಾ? ಎಲ್ಲರೂ ಒಂದೇ ಸರಿ ಮಲಗಲ್ಲ, ಎಲ್ಲರೂ ಒಂದೇ ಸರಿ ಎಚ್ಚರವಾಗಿರಲ್ಲ. ಒಂದು ಕಡೆ ಮಲಗಿರ್ತಾರೆ, ಇನ್ನೊಂದು ಕಡೆ ಎಚ್ಚರ ಆಗಿರುತ್ತೆ. ಕರೆಕ್ಟ್? ಭೂಗೋಳದ ಒಂದು ಕಡೆ ಮಲಗಿರ್ತಾರೆ, ಇನ್ನೊಂದು ಕಡೆ ಆ್ಯಕ್ಟಿವಿಟಿಯಲ್ಲಿರ್ತಾರೆ. ಇವ್ರು ಮಲಗಿದಾಗ ಇವ್ರು ಆ್ಯಕ್ಟಿವಿಟಿಯಲ್ಲಿರ್ತಾರೆ. ಟೋಟಲಿ ಆ್ಯಕ್ಟಿವಿಟೀಸ್ ಆಗ್ತಾ ಇರುತ್ತೆ. ಎಲ್ಲರೂ ಹುಚ್ಚುಚ್ಚಾಗಿ ಕೆಲಸಗಳು ಮಾಡ್ಕೊಂಡು ಏನೇನೋ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ನೀವು ನೋಡ್ತಾ ಇರ್ತೀರಾ. ಆ ನೋಟ ಇದೆಯಲ್ಲ, ಅದು ಅದ್ಭುತ ಮೌನ. ಇದು ಹೋಗ್ತಾ ಇದೆ, eternal eternal dance, eternal dance. ಕರೆಕ್ಟಾ? ಚೈತನ್ಯ ನರ್ತನೆ, ಚೈತನ್ಯ ನರ್ತನೆ, ನಿತ್ಯ ಪರಿವರ್ತನೆ, ಚೈತನ್ಯ ನರ್ತನೆ, ಸತ್ಯ ಜಗದಲ್ಲಿ ಕಾಣಬೇಕು. ಇದು ಚೈತನ್ಯ ನರ್ತನೆ, ಇದು ಗ ಅದ್ಭುತ ಮೌನ. ಅರ್ಥ ಆಯ್ತಾ? ಆಗಿಲ್ಲ. ಚೈತನ್ಯ ನರ್ತನೆ ಯಾರು ಸಾಕ್ಷಿ ನೋಡ್ತಾ ಇದ್ದೀರಾ?
ಹ್ಞೂ
ಅದ್ಭುತ ಮೌನ.
ಹ್ಞೂ ಸಾಕ್ಷಿಯಾಗಿ.
ಹಾ, you are not involved, you are just watching the dance. ಅದು ರಸ, ಅದು ರಸ.
ಹ್ಞೂ ಮೌನದಲ್ಲಿ ಇದ್ದು.
ನಿಮ್ಮ ಈಗೋ ಲೆವೆಲಲ್ಲಿ ವ್ಯಸನ ಮತ್ತೆ ಹಸನ, ಬಟ್ ಅಲ್ಲೇನಿಲ್ಲ, ಅದ್ಭುತ ಮೌನ, ಬರೀ ನೈತ್ ನೃತ್ಯ, ತಾಂಡವ ನೃತ್ಯ ಏನಿದೆ, ಅದ್ಭುತ ಮೌನ. ನಿತ್ಯ ಪರಿವರ್ತನೆ ಚೈತನ್ಯ ನರ್ತನೆ ಸತ್ಯ ಜಗದಲ್ಲಿ ಕಾಣ ಮಂಕುತಿಮ್ಮ. ನಿತ್ಯ ಪರಿವರ್ತನೆಯೇ ಚೈತನ್ಯ ನರ್ತನೆ. ಇದು ನೀವು ಕಾಣಬೇಕಾದ್ರೆ ಅದ್ಭುತ ಮೌನ ನಿಮ್ಮಲ್ಲಿ ಇರಬೇಕು. ನೀವು ಹಾಗೆ ನೋಡಬೇಕು, ನಿಮ್ಮ ಕಲರನ್ನಲ್ಲಿ ಹಾಕಬಾರ್ದು. See the world as it is. ಹೌದಾ? ನಿದ್ರೆಯಲ್ಲಿ ಆ ಆ ಸ್ಟೇಟಲ್ಲಿ ಇರ್ತೀರಾ? ಏನಾದ್ರು ಮೈಂಡ್ ಏನು ಕೆಲಸ ಇಲ್ಲ, ಲೈಕ್ಸ್ ಆ್ಯಂಡ್ ಡಿಸ್ಲೈಕ್ಸ್ ಇಲ್ಲ, ಅದ್ಭುತ ಮೌನದಲ್ಲಿ ಇರ್ತೀರಾ ನಿದ್ದೆಯಲ್ಲಿ.
ಹೊರಗಡೆ ಏನಾಗ್ತಿದ್ರು ಗೊತ್ತಾಗಲ್ಲ.
ಹಾಂ, ಗೊತ್ತಾಗಲ್ಲ.
ಹೊರಗಡೆ ಏನಾಗ್ತಿದ್ರು ನಮಗೆ
ಅದ್ಭುತ ಮೌನ. ರಸಗಳೀಯೆರಡಕ್ಕಿಂತ ಆಳ. ಬಹುಶಃ ಎಷ್ಟು ಕ್ಯಾಚ್ ಮಾಡಿದರೆ ಗೊತ್ತಿಲ್ಲ, ಇದು ಭಾಳ ಪವರ್ಫುಲ್, ಭಾಳ ಪವರ್ಫುಲ್. ಅದ್ಭುತ ಮೌನ.
ಸರ್, ಈ ಜೀವ ಹೋದರೆ ಎಲ್ಲಿ ಸರ್ ಹೋಗುತ್ತೆ? ಈ ಜೀವ ಹೋಯ್ತು, ಅದ್ಭುತ ಮೌನಕ್ಕೆ ಹೋಗು, ಸೈಲೆನ್ಸ್. ಓಂ ಹಿಡ್ಕೊಂಡು ಓಂ ಹಿಡ್ಕೊಂಡು ಅಭಿಧಾನ ಅಭಿಧೇಯ ಉಪಾಯ ಪೂರ್ವಕಂ ಅವಗಮ್ಯತೆ. ಈಗ ನಾಗರಾಜು ಅಭಿಧೇಯ ಅಭಿಧಾನ, ನಿಮಗೊಂದು ಹೆಸರು.
ಹ್ಞೂ.
ನಾನು ಹೆಸರು ಹೇಳ್ತಾ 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 ನಾನು ನಿಮ್ಮ ಹೆಸರನ್ನು ಹಿಡ್ಕೊಂಡು ನಾನು ನಿಮ್ಮನ್ನು ಮರೆತು ನಾನು ಸೈಲೆಂಟ್ಗೆ ಹೋಗ್ಬಿಟ್ರೆ ಅಭಿಧಾನ ಅಭಿಧೇಯ ಉಪಾಯ ಪೂರ್ವಕಂ ಅವಗಮ್ಯತೆ. ಅದನ್ನು ನಾನು slowly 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 I slip in into my silence. That is my real state. That is ಅದ್ಭುತ ಮೌನ. ನಾಮರೂಪ ಕರ್ ಜಗತ್ತನ್ನು ನೀವು ಓಂ ಅಂತ ಮಿನಿಮೈಸ್ ಮಾಡಿ ಅದರಲ್ಲಿ ಇಡೀ ಜಗತ್ತನ್ನು ನೋಡಿ ಆ ಓಮನ್ನು ಸಾಫ್ಟ್ ಮಾಡ್ತಾ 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 gently gently you slip into silence. That is your real nature. ಅದ್ಭುತ ಮೌನ. ಓಂಕಾರ ಬಂತ, ಅದ್ಭುತ ಮೌನ ಬಂತ, ಮೂರು ಗುಣಗಳು ಬಂತ. ಮೂರು ಗುಣಗಳನ್ನ ಹೇಗೆ ಗೆಲ್ತೀರಾ? ಸಾಧನೆ, ನಾಮಜಪ, ಶುಭಕರ್ಮ, ಎಷ್ಟು ಬೇಕಾದರೂ ಮಾಡೋದು. ಏನು ಕರ್ಮ ಮಾಡಿದರೂ ಕೂಡ ಅದು ಶುಭಕರ್ಮ ಆಗಬೇಕು. ಅರಸನೆಂದೋ ಬಂದು ಕೇಳುವನು, ಅದಕ್ಕೆ ಉತ್ತರವ ಕೊಡಬೇಕು ಎನ್ನುತ್ತಾ ಒಡಳ ಜಾಣಿನ ಶಕ್ತಿಗಳೆಲ್ಲವ ಮುಡುಪು ಕೊಟ್ಟನು ಭರತ. ಅವನು ಬಂದು ಕೇಳ್ತಾನೆ, ಅವನು ಉತ್ತರ ಹೇಳಬೇಕು. ದೇಹ ಜ್ಞಾನ ಎಲ್ಲವನ್ನು ಮುಡುಪಾಗಿ ಕೆಲಸ ಮಾಡ್ತಾನೆ. ಯಾರು? ಭರತ. ಅರಸಿ ಅಡವಿಗೈದಿದಡಂ ಅವನಿತ್ತ ಪಾದುಕೆಗಳು ಹೊರೆಯದಡಂ ಏನನು. ಆ ಪಾದುಕೆಗಳು ಏನು ಹೇಳಲ್ಲ, ತಾವು ವರದಿ. ನಾನು ಹೋಗಿ ಹೇಳ್ತಾನೆ ಪಾದುಕೆಗೆ, ನಾನು ಅದು ಮಾಡಿದ್ದೀನಿ ಇದು ಮಾಡಿದ್ದೀನಿ. ದೊರೆತನದ ಭಾರವನ್ನು ಹೊತ್ತು ದೊರೆಯಾಗದ, ಮನೆಯಲ್ಲಿ ಏನೇನೋ ಜವಾಬ್ದಾರಿ ಇದೆ ಎಲ್ಲ ಹೊರೋದು, ಆದರೆ ಅದ್ಯಾವುದು ನಂದಲ್ಲ, ಅದು ಅವನದು ಸೇವೆ. ಅದರಲ್ಲಿ ಜೀವಭಾರವನ್ನು ಮರೆಯುವುದು ಕೇಳಿದ್ದೀರಾ? ಈ ಕೆಲಸದಲ್ಲಿ ಜೀವಭಾರವನ್ನು ಹೇಗೆ ಮರಿತೀರಾ? ಘನತತ್ವ ಒಂದಕ್ಕೆ ದಿನರಾತ್ರಿ ಮನಸೋತು. ಘನತತ್ವ ನಮ್ ನಮಗೇನು ತತ್ವ, ನಮಗೇನು ಗೋಲೇನು, ನಮ್ಮದು ಗೋಲೇನಿಲ್ಲಿ ಈಗ ಬಂದಿದ್ದೀರಿ.
ಹ್ಞೂ. ಹುಟ್ಟು ಸಾವಿಂದ ಹೊರಗಡೆ ಹೋಗೋದು.
ಅದು ಆಮೇಲೆ ಇವಾಗೇನು ಚಿತ್ತ ಸಮಾಧಾನ, ಚಿತ್ತಶುದ್ಧಿ, ಹುಟ್ಟು ಸಾವೆಲ್ಲ ಆಮೇಲೆ.
ಹ್ಞೂ.
ಅದು ಬಂದುಬಿಟ್ರೆ ಅದು ಅದು ಬಂದುಬಿಟ್ರೆ ಅದು ಬಂದುಬಿಡುತ್ತೆ.
ಹ್ಞೂ, ಚಿತ್ತ ಸಮಾಧಾನ.
ನಿಮ್ಮ ಚಿತ್ತ ಸಮಾಧಾನ ಬಂದುಬಿಟ್ಟರೆ, ಶುದ್ಧ ಸತ್ವದಲ್ಲಿ ಇದ್ಬಿಟ್ರೆ ನಿಮ್ಮ ಸಾವಿಲ್ಲ, ಹುಟ್ಟು ಏನೂ ಇಲ್ಲ. ಘನತತ್ವ ಒಂದಕ್ಕೆ ದಿನರಾತ್ರಿ ಮನಸೋತು ನೆನೆಯದೆ ಇನ್ನೊಂದನು ಎಲ್ಲವನು ಅದರ ಅನುಸಂಧಿಯಲ್ಲಿ ಜೀವ ಭಾರವನ್ನು ಮರೆಯುವುದು ಹನುಮಂತನ ಉಪದೇಶ ಮಂಕುತಿಮ್ಮ. ಇದು ಹನುಮಂತನ ಉಪದೇಶ. ಜೀವಭಾರವನ್ನು ಮರೆಯುವುದು. ಏನೇ ಕೆಲಸ ಮಾಡಿದ್ರೂ ಅದರಲ್ಲಿ ಜೀವಭಾರವನ್ನು ಮರೆಯಬೇಕು. ನನ್ನನ್ನು ನಾನು ಮರೆಯಬೇಕು. ಪೂಜೆ ಮಾಡುವಾಗಲೂ ನನ್ನನ್ನು ನಾನು ಮರಿಬೇಕು. ಹಾಂ.